ಭಗವದ್ಗೀತೆಯನ್ನ ಎಲ್ಲರೂ ಕಲಿಬೇಕು, ಸಾಧ್ಯವಾದಷ್ಟು ಅನುಸರಿಸಬೇಕು. ಯಾಕಂತಂದ್ರೆ ಮನುಷ್ಯನ ಇಂದಿನ ಜೀವನಕ್ಕೆ ಭಗವದ್ಗೀತೆ ಕೊಡುವ ಜೀವನ ಕ್ರಮ ಅಗತ್ಯ ಇದೆ. ಯಾಕಂದ್ರೆ ಶಾಂತಿಯನ್ನು ಕಾಣದೆ ಮನುಷ್ಯ ಚಡ್ಪಡಿಸ್ತಾ ಇದ್ದಾನೆ. ವೈಜ್ಞಾನಿಕವಾಗಿ ನಾವು ಸಾಕಷ್ಟು ಮುಂದೆ ಹೋಗ್ತಾ ಇದ್ದೀವಿ, ಅದು ಸಂತೋಷದ ಸಂಗತಿ. ಆದರೂ ಮಾನಸಿಕ ಆರೋಗ್ಯದಲ್ಲಿ ನಾವು ಅಷ್ಟೇ ಹಿಂದೆ ಹೋಗ್ತಾ ಇದ್ದೀವಿ ಅನ್ನೋದು ಅಷ್ಟೇ ಖೇದದ ಸಂಗತಿ. ಇದು ನಮ್ಮ ದೇಶ ಸ್ಥಿತಿ ಮಾತ್ರ ಅಲ್ಲ, ವಿಶ್ವದ ಬೇರೆ ಬೇರೆ ದೇಶಗಳು ಕೂಡ ಈ ಸ್ಥಿತಿ ಇದೆ. ಜಗತ್ತಿನ ದೊಡ್ಡಣ್ಣ ಅಮೆರಿಕದಲ್ಲಿ ಈ ಸ್ಥಿತಿ ಇನ್ನೂ ಗಂಭೀರ ಇದೆ. ಅತ್ಯಂತ ವ್ಯಾಪಕವಾದ ದೇಶವಾಗಿರೋ ಚೀನಾ ದೇಶದಲ್ಲಿ ಕೂಡ ಈ ಸ್ಥಿತಿ ಇನ್ನೂ ಗಂಭೀರ ಇದೆ. ತಕ್ಕ ಮಟ್ಟಿಗೆ ಭಾರತೀಯರು ನೆಮ್ಮದಿಯಲ್ಲಿದ್ದಾರೆ, ಯಾಕಂದ್ರೆ ಇನ್ನು ನಮ್ಮ ಸಂಸ್ಕೃತಿಯ ಒಂದು ಪ್ರಭಾವ ಇವರಲ್ಲಿ ಇದೆ. ಆದರೂ ಅದು ಸಾಲದು. ಈಗಾಗಲೇ ನಾವು ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಡಯಾಬಿಟಿಸ್ ರೋಗಿಗಳು ಇರುವ ದೇಶ ಆಗಿದ್ದೀವಿ. ಹೃದಯದ ಆಘಾತ, ವಯೋಮಾನದ ಇಳಿಮುಖ ನಮ್ಮ ದೇಶದಲ್ಲಿ ಅತ್ಯಂತ ತೀವ್ರ ಆಗಿದೆ. ಅಂದ್ರೆ ಕಡಿಮೆ ವಯಸ್ಸಿನಲ್ಲಿ ಹೃದಯದ ಆಘಾತ ಆಗುವಂತ ಸಂಖ್ಯೆ ನಮ್ಮ ದೇಶದಲ್ಲಿ ಜಾಸ್ತಿ ಇದೆ. ಇವೆಲ್ಲ ಮಾನಸಿಕ ಆರೋಗ್ಯದ ಹಿನ್ನಡೆಯನ್ನು ಸೂಚಿಸ್ತವೆ. ಹೀಗಾಗಿ ವೈಜ್ಞಾನಿಕವಾಗಿ ನಾವು ಎಷ್ಟು ಮುಂದೆ ಹೋಗ್ತಾ ಇದ್ದೀವೋ ಮಾನಸಿಕ ಆರೋಗ್ಯದಲ್ಲಿ ಅಷ್ಟೇ ಹಿಂದೆ ಹೋಗ್ತಾ ಇದ್ದೀವಿ. ಇದನ್ನು ಸರಿಪಡಿಸ್ಕೊಳ್ಳೋಕೆ ಇಂದಿನ ಜೀವನಕ್ಕೆ ಭಗವದ್ಗೀತೆ ಕೊಡುವ ಜೀವನ ಕ್ರಮ ಬಹಳ ಅಗತ್ಯ ಇದೆ. ಅದಕ್ಕಾಗಿ ಎಲ್ಲರೂ ಇದನ್ನ ಕಲಿಬೇಕು ಮತ್ತು ಭಗವದ್ಗೀತಾ ಅಭಿಯಾನದಲ್ಲಿ ಎಲ್ಲರೂ ಭಾಗವಹಿಸಬೇಕು. ಭಾಗವಹಿಸಿದ್ರೆ ಅದನ್ನ ಓದುವ, ತಿಳ್ಕೊಳ್ಳುವ, ಅನುಸರಿಸುವ ಒಂದು ಪ್ರೇರಣೆ ಬರ್ತದೆ. 23ನೇ ತಾರೀಕಿನ ದಿವಸ ಮಧ್ಯಾಹ್ನೋತ್ತರ ಲಿಂಗರಾಜ್ ಕಾಲೇಜ್ ಮೈದಾನದಲ್ಲಿ ವಿಸ್ತಾರವಾದ ಸಭೆ ಏರ್ಪಟ್ಟಿದೆ. ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಜನಗಳು ಬರ್ತಾರೆ. ಬೆಳಗಾವಿ ಜಿಲ್ಲೆಯ ಜನ ಹೆಚ್ಚನ್ನು ಭಾಗವಹಿಸ್ತಾರೆ. ಸುಮಾರು 50,000 ಜನ ಭಾಗವಹಿಸಬಹುದು ಅನ್ನೋ ನಿರೀಕ್ಷೆ ಇದೆ. ಅಲ್ಲದೆ ಈ ಕಾರ್ಯಕ್ರಮಕ್ಕೆ ರಾಷ್ಟ್ರದ ಶ್ರೇಷ್ಠ ಚಿಂತಕರಾದ ಸುಧಾಂಶು ತ್ರಿವೇದಿಯವರು ಉಪನ್ಯಾಸಕರಾಗಿ ಆಗಮಿಸಲಿಕ್ಕಿದ್ದಾರೆ. ಪೇಜಾವರ ಶ್ರೀಗಳವರು ವಿಶೇಷ ಆಹ್ವಾನಿತರಾಗಿ ಬರಲಿಕ್ಕಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಆಹ್ವಾನಿಸಲ್ಪಟ್ಟಿದ್ದಾರೆ. ರಾಜ್ಯದ ವಿಧಾನಸಭಾ ಪರಿಷತ್ತಿನ ಸಭಾಪತಿಗಳಾದ ಬಸವರಾಜ ಹೊರಟ್ಟಿಯವರು ಕಳಕಳಿಯನ್ನು ಬರೆದು ಒಪ್ಪಿಕೊಂಡಿದ್ದಾರೆ. ಇದಲ್ಲದೆ ಜಿಲ್ಲೆಯ ಅನೇಕ ಜನ ಗಣ್ಯರು, ಅತಿ ಗಣ್ಯರು, ರಾಜ್ಯದ ಬೇರೆ ಬೇರೆ ಗಣ್ಯರು, ಅತಿ ಗಣ್ಯರು ಭಾಗವಹಿಸ್ತಾ ಇದ್ದಾರೆ. ಮತ್ತು ಜಿಲ್ಲೆಯ ಎಲ್ಲ ಸ್ವಾಮೀಜಿಗಳನ್ನ ಇದರೊಳಗೆ ಆಮಂತ್ರಿಸಿದ್ದೇವೆ. ಅನೇಕರು ಬರ್ತಾ ಇದ್ದಾರೆ. ಹೀಗಾಗಿ ಒಂದು ಬೆಳಗಾವಿಯ ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗ್ಲಿಕ್ಕಿದೆ. ಅದರಿಂದ ಈ ಕಾರ್ಯಕ್ರಮವನ್ನು ಯಾರು ತಪ್ಪಿಸ್ಕೊಳ್ಬೇಡಿ. ಅವಶ್ಯವಾಗಿ ಬನ್ನಿ, ಭಾಗವಹಿಸಿರಿ. ಮಧ್ಯಾಹ್ನ 4 ಗಂಟೆಯಿಂದ ಸಾಯಂಕಾಲ 7 ಗಂಟೆ ತನಕ ಇರ್ತದೆ. ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ.